ಅದಕ್ಕ ಬಹಳಷ್ಟು ಮಂದಿ ಗಜಾನನ ಉತ್ಸವ ಈಗೇನೋ ಬಹಳ ಹವಾದಾಗ ಬರೋಣ, ಕೆಲವೊಬ್ರು ಅದನ್ನ ಟೇಕ್ ಓವರ್ ಮಾಡಕ್ ನೋಡತ್ತಾರ. ಅದು ಗಜಾನನ ಮಹಾಮಂಡಳ ಕಳೆದ 25 ವರ್ಷಗಳಿಂದ ಕೆಲಸ ಮಾಡ್ತಾ ಬಂದದ. ಮಹಾಮಂಡಳ ಕೆಲವರು ಬೇರೆ ಬೇರೆ ಸಂಘಟನೆ ಹೆಸರಲ್ಲೂ ಇಟ್ಕೊಂಡು ಮಾಡತ್ತಾರ, ಮಾಡೋಲಿಕ್ಕೆ ಅದ್ರೇನ್ ತಕರಾರಿಲ್ಲ. ಮಹಾಮಂಡಳ ಇವತ್ತಿನೂ ಕೂಡ ಎಲ್ಲಾ ಮಂಡಳಗಳನ್ನ ತೆಗೆದುಕೊಂಡು ಅವ್ರಿಗೆಲ್ಲ ಸಹಕಾರ ಮಾಡುವಂತದ್ದು. ಇದಕ್ಕೂ ನೀವೇ ಬರ್ದಿರಿ ಪೇಪರ್ದಾಗ, ಫೈಬರ್ ಗಣಪತಿ ಬಿಜಾಪುರ ಫಸ್ಟ್ ಪ್ರಥಮ ನಮ್ಮದೇ ಗಣಪತಿ ಅನ್ನುವಂಥದ್ದು ವಿಜಯವಾಣಿಯಾಗ ಬೇರೆ ಬೇರೆ ಪತ್ರಿಕೆಗಳಿಗೆ ಇನ್ನೂದ್ರ ತೆಗೆದು ಇಟ್ಟಿನ. ಅದು ಇವತ್ತು ಬಿಜಾಪುರ ಕನಿಷ್ಠ 25% ಫೈಬರ್ ಗಣಪತಿ ಆಗ್ಯಾವ. ಇದರಿಂದ ಪರಿಸರ ಮಾಲಿನ್ಯಕ್ಕೆ ಬಹಳಷ್ಟು ಅನುಕೂಲ ಆಗಿದೆ ಅನ್ನುವಂಥದ್ದು ಸುಮ್ಮನೆ ನಿಮ್ ಗಮನಕ್ಕೆ ಬಂದು ಇನ್ನೊಮ್ಮೆ ನಿಮ್ಗೆಲ್ಲ ಶುಭಾಶಯಗಳು, ಧನ್ಯವಾದಗಳು. ನಾನು ಮಾತಾಡ್ತೀನಿ. ನಾನು ನಿರಂತರ ಕೊಡ್ಕೋತ ಬಂದಿ. ಅವ್ರ ಎಲೆಕ್ಷನ್ ಬರೋಣ ಕೊಡುದು, ಪಾರ್ಟಿ ಹೊರಗೆ ಕೊಡಂಗಿಲ್ಲ. ಅವ್ರು ತೆಗೆದು ನೋಡ್ಲಿ ಚಾರ್ಟ್, ಯಾವಾಗ ಯಾವಾಗ ಧನ ಸಹಾಯ ಮಾಡ್ಯಾರ. ಮೊನ್ನೆ ಎಲೆಕ್ಷನ್ ಬರೋಣ ಕೊಟ್ರು, ಹೋದ ವರ್ಷ ಗಪ್ಪ ಆಗ್ಬಿಟ್ರು. ಎಲ್ಲಿ ಹೋದ್ರು, ಚಿಂಚೋಳಿಗೆ ಹೋದ್ರು, ಬೆಂಗಳೂರಿಗೆ ಹೋದ್ರು, ಮಕ್ಕೊಂಡ್ಬಿಟ್ರು. ಎಲ್ಲಿ ಹೋದ್ರು ಗಣಪತಿ ಮುಗಿ ಹೋಗಿದ ದಿವಸ ಬಂದ್ರ ಕಡೆ ಪಟ್ಟಿ ಕೊಡುದು ಬರ್ತದ. ಈ ಪಾರ್ಟಿಯಿಂದ ಹೊರಗೆ ಒಂದ್ ಸ್ವಲ್ಪ ಬಂಡವಾಳ ಗಟ್ಟಿ ಆಗ್ಬೇಕಲ್ಲ, ಮತ್ತೆ 5,000 ರೂಪಾಯಿ ಕೊಡ್ತೀನಿ. ನಾ ಎಟ್ ಕೊಟ್ಟಿನಿ ಹೇಳುವಂತ ನಮ್ ಧರ್ಮ ಅಲ್ಲ. ಸಹಾಯ ಮಾಡುವಂತ ಯುವಕರು ಇರ್ತಾರ, ಅವ್ರಿಗೇನೋ ಹುರುಪ್ ತುಂಬಾಕ ಧಾರ್ಮಿಕ ಒಂದು ವ್ಯವಸ್ಥೆ ಒಳಗ ಅದು ನಾವು ಸಹಾಯ ಮಾಡೋದು ನಾ ಮಾಡ್ಕೋತ ಬಂದೀನಿ ನಿರಂತರವಾಗಿ. ನಾನು 99ಕ್ಕಿಂತ ಮುಂಚೆಯಿಂದ ಮಾಡ್ಕೋತ ಬಂದೀನಿ, ಈಗೂನು ಮಾಡೀನಿ, ನಾನು ಮಾಡೀನಿ. ಅವ್ರೇನ್ ಕೊಡ್ತಾರಲ್ಲ ಅದಕ್ಕೂ ಹೆಚ್ಚು ಕೊಟ್ಟಿನಿ, ಅದಕ್ಕೆ ಕಮ್ಮಿ ಕೊಟ್ಟಿನಿ, ಅಟ್ಟು ಕೊಟ್ಟಿನಿ. ಅದು ಪ್ರಚಾರ ತಗೊಳ್ಳಿ. ಇವರು ಪ್ರಚಾರ ಪ್ರಿಯ ಅಂದ್ರೆ 5,000 ಕೊಟ್ಟು ಮತ್ತೆ ಇನ್ನು 2 ವರ್ಷ ಗಪ್ಪ ಹಾಕಾರ ಅಂದ್ರೆ ಎವರೇಜ್ ವರ್ಷಕ್ಕೆ 1,000 ಬೀಳ್ತದೆ. ಇವ್ರು 1,000 ಬೆಳಂಗಿಲ್ಲ. ಬಂದ್ 10 ವರ್ಷ ಅಂದ್ರು ಕೊಟ್ಟಿಲ್ಲ ಇವ್ರು. MP ಇದ್ದಾಗ ಕೊಟ್ಟಿಲ್ಲ, MLA ಇದ್ದಾಗ ಕೊಟ್ಟಿಲ್ಲ. ಅವಾಗ ಕೊಟ್ಟಿದ್ದು ತೋರ್ಸ್ರಿ, ನಿರಂತರ ವರ್ಷ ಕೊಟ್ಟಿದ್ದು ತೋರ್ಸ್ರಿ, ರಾಜಕಾರಣದಿಂದ ಹೊರಗೆ ಹೋಗ್ತೀನಿ ನಾನು. ನಾನು ಒಂದ್ ವರ್ಷ ಬಿಟ್ಟಿನ ತೋರ್ಸ್ರಿ, ನಾ ರಾಜಕಾರಣ ಬಿಡ್ತೀನಿ, ಅವ್ರು ಬಿಡ್ಲಿ. ಹೇಳ್ರಿ.